ನಾನು ಒಂದೇ ಪ್ರತ್ಯೇಕತೆ ಇರೋದು ನಮ್ಮ ಮನಸ್ಸಲ್ಲಿ ಅಲ್ವಾ? ಇಲ್ಲಿ ನೋಡಿ, ಒಂದು ಸಣ್ಣ ಎಕ್ಸಾಂಪಲ್. ನಾನು ಹೊರಗಿದ್ದೀನಿ, ಅಲ್ಲಿರೋ ಒಳಗಿದ್ದಾರೆ. ಅವರು ವೋಟರ್ಸೇ, ನಾನು ವೋಟರ್ಸೇ. ಜೈಲಿಂದ ಹಾಕಿದ ಓಟಿಗೂ ಬೆಲೆ ಇದೆಯಲ್ಲ. ನಾವು ಅವರಿಗೂ ಆ ಭಾವನೆಗೂ ನಾವು ಬೆಲೆ ಕೊಟ್ಟಾಗ ಭಾರತ ರಾಷ್ಟ್ರ ಆಗುತ್ತೆ. ಭಾರತ ಅಂದರೆ ವಿವಿಧತೆಯಲ್ಲಿ ಏಕತೆ ಅಂತ ಹೇಳಿ. ಪ್ರತ್ಯೇಕ ರಾಷ್ಟ್ರ ಆಗಬೇಕು ಅಂತ ಕಾಯ್ತಾ ಇರೋರೆಲ್ಲ ಏನು ಅಂದರೆ, ಹಿಂದೆ ಜಿನ್ನ ಈ ತಪ್ಪು ಮಾಡಿದರು. ಇದನ್ನು ಗಾಂಧಿ ಬರೆದಿಡ್ತಾರೆ. ನೆಹರು ಮತ್ತು ಜಿನ್ನನ್ನು ಒಟ್ಟಿಗೆ ಕೂರಿಸಿ ಗಾಂಧಿ ಮಾತಾಡ್ತಾರೆ, ನಾನಿರೋ ತನಕ ನನ್ನನ್ನು ಭಾಗ ಮಾಡಬೇಡಿ. ಅವತ್ತು ಗಾಂಧೀಜಿ ಮಾತು ಯಾರೂ ಕೇಳಲಿಲ್ಲ. ಅವತ್ತು ಗಾಂಧಿ ಒಂದು ಮಾತು ಹೇಳ್ತಾರೆ, ಇವತ್ತಿನ ಈ ಹಿಂದೂ ಮುಸ್ಲಿಂ ಬೇಲಿ ಗಲಾಟೆ ಹಳ್ಳಿ ಹಳ್ಳಿಲೂ ಒಂದಿನ ಪ್ರತಿಬಿಂಬಿಸುತ್ತೆ ಅಂತ. ಅದೀಗ ಆಗ್ತಾ ಉಂಟು.
ಅಲ್ಲ, ಆ ಸಂದೇಶ ಏನ್ ಕೊಡ್ತೀರಾ ರಾಜಕಾರಣಿಗಳಿಗೆ ಅಂತ ಈ ರೀತಿ?
ಅವತ್ತು ಹ್ಞೂ ನಾನು ಕೇಳ ನಮ್ಮ ನಮ್ಮ ಅಧಿಕಾರ ಆಸೆಗೆ ಧರ್ಮವನ್ನ ಜಾತಿಯನ್ನ ಸ್ವಲ್ಪ ಬದಿಗಿಟ್ಟು, ನಾನು ಹೇಳಿದ್ದೀನಿ ರಾಜಕಾರಣಿಗಳಿಗೆ, ನನ್ನ ಮೂರೂ ಪಕ್ಷದವರು ಆಶ್ರಮಕ್ಕೆ ಪರಿಚಯ ಇರೋರು, ಇನ್ನು ಹೊಸ ಪಕ್ಷದವ್ರು ಯಾರು ಬರ್ಬೋದು, ಅವರಿಗೆಲ್ಲ ನನ್ನ ರಿಕ್ವೆಸ್ಟ್ ಇಷ್ಟೇ, ನೀವು ನಿಮ್ಮ ರಾಜಕಾರಣವನ್ನು ನಿಮ್ಮ ಟ್ಯಾಲೆಂಟು ನಿಮ್ಮ ಕೆಲಸದಿಂದ ತೋರಿಸಿ. ನೀವು ಈ ಪಕ್ಷದಿಂದ ಆ ಪಕ್ಷಕ್ಕೆ ಬೈಯೋದು, ಆ ಪಕ್ಷದಿಂದ ಈ ಪಕ್ಷಕ್ಕೆ ಬೈಯೋದು, ಅದರಲ್ಲೇ ವಿಧಾನಸೌಧದ ಕಲಾಪ ಮುಗ್ದೇ ಹೋಗುತ್ತೆ. ಜನರ ಸಮಯ, ಜನರ ದುಡ್ಡು, ಮತ್ತು ಒಬ್ಬ ಮಿನಿಮಮ್ ಆಟೋದವನು ಟ್ಯಾಕ್ಸು ಸಮೇತ ಸರ್ಕಾರದಲ್ಲಿ ರಾಜಕಾರಣಿಗಳ ಸಂಬಳ ಆಗಲಿ ಅಧಿಕಾರಿಗಳ ಸಂಬಳ ಆಗಲಿ ನಡೀತಿರೋದು ಜನರ ಸಾಮಾನ್ಯರ ಟ್ಯಾಕ್ಸಿಂದ. ಈ ಪರಿಜ್ಞಾನ ಇಟ್ಕೊಂಡು ಬದುಕಿದಾಗ ನಾವು ಇಂಥ ಭಾಷಣ ಎಲ್ಲ ಮಾಡಲ್ಲ. ಪ್ರತ್ಯೇಕ ರಾಜ್ಯ ಆಗಬೇಕು, ಪ್ರತ್ಯೇಕ ರಾಷ್ಟ್ರ ಆಗಬೇಕು, ಈ ಪ್ರತ್ಯೇಕನೇ ಹಿಂಸೆ. ನನ್ನೊಂದು ವಾದ ಇದೆ, ನಾನು ನೀನು ಅನ್ನೋ ಭೇದ ಬಂದಿದ್ದ ದಿನ ಹಿಂಸೆ ಆಯಿತು, ನಾನು ನೀನು ಒಂದು ಅಂದಿದ್ದ ದಿನ ಅಹಿಂಸೆ ಆಯಿತು. ನಾವು ಅಹಿಂಸೆಯಲ್ಲಿ ಬದುಕುವ ಅನ್ನೋದು ನನ್ನ ರಿಕ್ವೆಸ್ಟ್.